SSLCಯಲ್ಲಿ ಕಡಿಮೆ ಫಲಿತಾಂಶ ಬಂದಿರೋದ್ರಿಂದ ಇನ್ನೂರ ಏಳು ಶಾಲೆಗಳಿಗೆ ನೋಟಿಸ್ ಅನ್ನ ನೀಡಲಾಗಿದೆ. ಶೇಕಡ ಐವತ್ತೇಳಕ್ಕಿಂತ ಕಡಿಮೆ ಫಲಿತಾಂಶ ಬಂದಂತಹ ಶಾಲೆಗೆ ನೋಟಿಸ್ ನೀಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕೊಪ್ಪಳ ಜಿಲ್ಲೆಯ SSLC ಫಲಿತಾಂಶ ಕುಸಿತ ಕಂಡಿದೆ. ಅಂದ್ರೆ ಶೇಕಡ ಐವತ್ತೇಳಕ್ಕಿಂತ ಕಡಿಮೆ ಫಲಿತಾಂಶದ ಶಾಲೆಗಳಿಗೆ DDPI ನೋಟಿಸ್ ಅನ್ನ ನೀಡಲಾಗಿದೆ. ಕೊಪ್ಪಳ DDPI ಶ್ರೀಶೈಲ ಬಿರಾದರ್ ಮಾಧ್ಯಮಗಳಿಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಕೊಪ್ಪಳ ಪಂಚಾಯತ್ CIO ರಾಹುಲ್ ರತ್ನಂ ಪಾಂಡೆ ಸೂಚನೆ ಕೊಟ್ಟಿದ್ದಾರೆ.
ಅಂದರೆ ಪ್ರತಿಯೊಂದು ಶಾಲೆಯಲ್ಲಿ ಪ್ರತಿಯೊಂದು ಮಗು ಪಾಸಾಗಬೇಕು. ಆ ಒಂದು ಗುರಿಯಿಂದ ನಾವು ತುಂಬ ಪ್ರಾಮಾಣಿಕವಾಗಿ ಹೋದ ವರ್ಷ ಏನು ಮಾಡಿದ್ರೆ ಪ್ರತಿಯೊಂದು ಶಾಲೆಯೂ ಕೂಡ ಗುರಿ ನಿಗದಿಪಡಿಸಿದ್ದೆವು. ನಮ್ಮ ಗುರಿ ಮುಟ್ಟುವಲ್ಲಿ ಕೆಲವು ಶಾಲೆ ವಿಫಲರಾಗಿದ್ದಾರೆ. ಯಾಕಂದರೆ ತಾವು ನಾವು ಹಾಕಿಕೊಟ್ಟಂಥ ಕೆಲಸ ಏನು ಪ್ರತಿನಿತ್ಯ ಮಾಡಬೇಕಾದಂಥ ಕೆಲಸವನ್ನು ಮಾಡದೇ ಇರೋದ್ರಿಂದ ಅವ್ರಿಗೆ ನಾವು ನೋಟಿಸ್ ಕೊಟ್ಟಿವಿ. ಈಗ ಆ ನೋಟಿಸ್ಗೆ ಉತ್ತರನೂ ಕೂಡ ಪಡೆದಿದ್ದೀವಿ. ಈಗ ಮತ್ತೆ ಕ್ರಿಯಾಯೋಜನೆ ಈ ವರ್ಷ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೆ ಎಚ್ಚರಿಕೆ ಮೂಡಲಿಕ್ಕೆ ನೋಟಿಸ್ ಕೊಟ್ಟಿವಿ. ಮುಂದೆ ಸರ್ಕಾರ ಹಂತದಲ್ಲಿ ಆ ನೋಟಿ ಯಾರು ತಪ್ಪು ಮಾಡಿದ್ರೆ ಅದಕ್ಕೆ ಏನು ಕ್ರಮ ತಗೋಬೇಕಾದ್ರೆ ಮಾನ್ಯ ಸರ್ಕಾರಕ್ಕೂ ಕೂಡ ವರದಿ ಮಾಡ್ತೀವಿ. ನಮ್ಮಲ್ಲಿ ಮುನ್ನೂರ ಐವತ್ತು ಪೇಪರಲ್ಲಿ ಬಂದಿಲ್ಲ ಸರ್, ಎರಡುನೂರ ಮೇಲೆ ಚಿಲ್ಲರೆ ಶಾಲೆಗೆ ನಾವು ನೋಟಿಸ್ ಕೊಟ್ಟಿವಿ ಸರ್. ಯಾಕಂದ್ರೆ ಪಟ್ಟಿ ಆಫೀಸ್ನಲ್ಲಿದೆ.